ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ BRS Kannada YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕನ್ನಡ ನಾಡು ನುಡಿಗೆ ಸಂಬಂಧಿಸಿದ ಮತ್ತಷ್ಟು ಪ್ರಮುಖ ವಿಷಯಗಳನ್ನು ರಸಪ್ರಶ್ನೆಗಳ ರೂಪದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಪ್ರಾರಂಭ ಮಾಡೋದಕ್ಕೂ ಮುಂಚೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲನೇ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಆಯ್ಕೆಗಳು: ಎ 1915, ಬಿ 1907, ಸಿ 1905, ಡಿ 1925. ಸರಿಯಾದ ಉತ್ತರ 1915. ಮುಂದಿನ ಪ್ರಶ್ನೆ, ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: ಎ ಪುರಂದರದಾಸರು, ಬಿ ಕನಕದಾಸರು, ಸಿ ಹರಿದಾಸರು, ಡಿ ಶಂಕರಾಚಾರ್ಯರು. ಸರಿಯಾದ ಉತ್ತರ ಪುರಂದರದಾಸರು. ಮುಂದಿನ ಪ್ರಶ್ನೆ, ಕರ್ನಾಟಕದ ಶಾಸನ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: ಎ ದೇವರ ಕೊಂಡರೆಡ್ಡಿ, B MH Krishna, C Ashoka, D BL Rice. ಸರಿಯಾದ ಉತ್ತರ BL rice. ಮುಂದಿನ ಪ್ರಶ್ನೆ, ಕರ್ನಾಟಕದ ಪ್ರಹಸನ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: A Girish Karnad, B TP Kailasam, C Gubbi Veeranna, D Tenali Ramakrishna. ಸರಿಯಾದ ಉತ್ತರ TP Kailasam. ಮುಂದಿನ ಪ್ರಶ್ನೆ, ಕನ್ನಡ ಕುಲಪುರೋಹಿತ ಎಂಬ ಬಿರುದನ್ನು ಪಡೆದವರು ಯಾರು? ಆಯ್ಕೆಗಳು: ಎ ಆಲೂರು ವೆಂಕಟರಾಯರು, ಬಿ ಹುಯಿಲಗೋಳ ನಾರಾಯಣರಾಯರು, ಸಿ ಎಂ ಗೋವಿಂದ ಪೈ, ಡಿ ಹರ್ಡೇಕರ್ ಮಂಜಪ್ಪ. ಸರಿಯಾದ ಉತ್ತರ ಆಲೂರು ವೆಂಕಟರಾಯರು. ಮುಂದಿನ ಪ್ರಶ್ನೆ, ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: A Kadidal Manjappa, B Hardekar Manjappa, C Aluru ವೆಂಕಟರಾಯರು, D Mailara Mahadevappa.
ಸರಿಯಾದ ಉತ್ತರ ಹರ್ಡೇಕರ್ ಮಂಜಪ್ಪ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಘೋಷಿಸಿಕೊಂಡ ಮೊದಲ ಗ್ರಾಮ ಯಾವುದು? ಆಯ್ಕೆಗಳು: A Esuru, B Mysuru, C Belur, D Aluru. ಸರಿಯಾದ ಉತ್ತರ ಈಸೂರು. ಮುಂದಿನ ಪ್ರಶ್ನೆ, ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಆಯ್ಕೆಗಳು: A VS Ramadevi, B Sushma Swaraj, C Indira Gandhi, D Pratibha Patil. ಸರಿಯಾದ ಉತ್ತರ VS Ramadevi. ಮುಂದಿನ ಪ್ರಶ್ನೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ನಟ ಯಾರು? ಆಯ್ಕೆಗಳು: A doctor Rajkumar, B Kalyan Kumar, C Gubbi Veeranna, D Puttanna Kanagal. ಸರಿಯಾದ ಉತ್ತರ ಡಾಕ್ಟರ್ ರಾಜ್ಕುಮಾರ್. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿದೊಡ್ಡ ಬಂದರು ಯಾವುದು? ಆಯ್ಕೆಗಳು: A Belekeri, B Malpe, C Bhatkal, D Navamangaluru. ಸರಿಯಾದ ಉತ್ತರ ನವಮಂಗಳೂರು. ಮುಂದಿನ ಪ್ರಶ್ನೆ, ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: A Hassan, B Ramanagara, C Hubballi, D Chitradurga. ಸರಿಯಾದ ಉತ್ತರ ರಾಮನಗರ. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಆಯ್ಕೆಗಳು: ಎ ಚಂದ್ರಗಿರಿ ಪರ್ವತ, ಬಿ ಚಾಮುಂಡಿ ಬೆಟ್ಟ, ಸಿ ನಂದಿ ಬೆಟ್ಟ, ಡಿ ಮುಳ್ಳಯ್ಯನಗಿರಿ. ಸರಿಯಾದ ಉತ್ತರ ಮುಳ್ಳಯ್ಯನಗಿರಿ. ಮುಂದಿನ ಪ್ರಶ್ನೆ, ಕೃಷ್ಣರಾಜಸಾಗರ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ? ಆಯ್ಕೆಗಳು: A Mysuru, B Mandya, C Hassan, D Kodagu. ಸರಿಯಾದ ಉತ್ತರ ಮಂಡ್ಯ ಜಿಲ್ಲೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಚಿರಾಪುಂಜಿ ಎಂದು ಯಾವ ಸ್ಥಳವನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: A Agumbe, B Madikeri, C Chikkamagaluru, D Udupi.
ಸರಿಯಾದ ಉತ್ತರ ಆಗುಂಬೆ. ಮುಂದಿನ ಪ್ರಶ್ನೆ, ಕಾಫಿ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: A Hassan, B Chikkamagaluru, C Kodagu, D Shivamogga. ಸರಿಯಾದ ಉತ್ತರ ಚಿಕ್ಕಮಗಳೂರು. ಮುಂದಿನ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: A Kodagu, B Dakshina Kannada, C Shivamogga, D Mysuru. ಸರಿಯಾದ ಉತ್ತರ ಕೊಡಗು. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ವಿದ್ಯುತ್ ಸಂಪರ್ಕ ಪಡೆದ ಪ್ರಥಮ ನಗರ ಯಾವುದು? ಆಯ್ಕೆಗಳು: A Bengaluru, B Mysuru, C Hassan, D Hubballi. ಸರಿಯಾದ ಉತ್ತರ ಬೆಂಗಳೂರು. ಮುಂದಿನ ಪ್ರಶ್ನೆ, ಕರ್ನಾಟಕದ ಏಕೈಕ ರಣಹದ್ದು ಮೀಸಲು ಪ್ರದೇಶ ಯಾವ ಸ್ಥಳದಲ್ಲಿದೆ? ಆಯ್ಕೆಗಳು: ಎ ಮೈಸೂರು ಜಿಲ್ಲೆಯ ಬಂಡೀಪುರ, ಬಿ ರಾಮನಗರ ಜಿಲ್ಲೆಯ ರಾಮದೇವರ ಬೆಟ್ಟ, ಸಿ ಮುಳ್ಳಯ್ಯನಗಿರಿ, ಡಿ ರಂಗನತಿಟ್ಟು. ಸರಿಯಾದ ಉತ್ತರ ರಾಮನಗರ ಜಿಲ್ಲೆಯ ರಾಮದೇವರ ಬೆಟ್ಟ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರ ಎಲ್ಲಿದೆ? ಆಯ್ಕೆಗಳು: ಎ ಶಿವನಸಮುದ್ರ, ಬಿ ಜೋಗ ಜಲಪಾತ, ಸಿ ಮಡಿಕೇರಿ, ಡಿ ಕೈಗಾ. ಸರಿಯಾದ ಉತ್ತರ ಕೈಗಾ. ಮುಂದಿನ ಪ್ರಶ್ನೆ, ಕರ್ನಾಟಕ ಚಲನಚಿತ್ರ ಮಂಡಳಿಯ ಹೆಸರೇನು? ಆಯ್ಕೆಗಳು: A Tollywood, B Sandalwood, C Kollywood, D Bollywood. ಸರಿಯಾದ ಉತ್ತರ ಸ್ಯಾಂಡಲ್ವುಡ್. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಮುಖ ಮಾಹಿತಿಗಳೊಂದಿಗೆ ಮತ್ತೆ ಸಿಗೋಣ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.